ಕವರ್ ಮಾಡಬೇಕು.
ಹಾಯ್, ಹಲೋ, ನಮಸ್ಕಾರ. Welcome to my YouTube channel. ಇವತ್ತು ಊರಿಗೆ ಬಂದಿದ್ವಿ. ಸೊ ಊರಲ್ಲಿ ಆಲೆ ನನ್ನ ಮಗ ರೆಡಿ ಆಗಿದ್ದಾನೆ ಚಾಲೆಂಜ್ಗೆ. ಸೊ ಊರಿಗೆ ಬಂದಿದ್ವಿ. ಊರಲ್ಲಿ ವೆದರು ತುಂಬಾ ಚೆನ್ನಾಗಿದೆ. ಸೊ ಎಲ್ಲರೂ ಸೇರಿದ್ವಲ್ಲ ಅಂತ ಏನಾದ್ರು ಚಾಲೆಂಜ್ ಮಾಡೋಣ, ಗೇಮ್ಸ್ ಮಾಡೋಣ ಅಂತೇಳಿ, ಫನ್ನಿಯಾಗಿರುತ್ತೆ ಅಂತೇಳಿ, ಸ್ವಲ್ಪ ಟೈಮ್ ಪಾಸ್ ಆದಂಗೆ ಆಗುತ್ತೆ ಅಂತೇಳಿ ನಮಗೂ ಇಲ್ಲಿ ನಾವು ಪೋಷಿ ಶಮೀನ ನೋಡೋಂಗಿಲ್ಲ, ನೋಡೋಂಗಿಲ್ಲ.
ಏನೇನು ಆಡ್ತೀನ?
ಆಡ್ತೀಯೋ ಬಿಡ್ತೀಯೋ, ನೋಡೋ ಹಾಗಿಲ್ಲ. ಹಾಂ, ಬೋಷಿ. ಸೊ ಕೆಲವೊಂದು ಐಟಮ್ ಇಟ್ಟಿರ್ತೀವಿ. ಆ ಐಟಮ್ಮ ನೋಡಿ ಹೇಳ್ಬೇಕಷ್ಟೇ, ಸ್ಮೆಲ್ ಮಾಡೋ ಹಾಗಿಲ್ಲ. ಅದೇನು ಅಂತ ಹೇಳ್ಬೇಕು. ಅದು ಒಂದೇ ಚಾನ್ಸ್ ಇರೋದು ಹೇಳೋದಕ್ಕೆ. ಆ ಥರ ಗೇಮ್ ಆಡೋಣ ಅಂತೇಳಿ ಚಾಲೆಂಜಿಂಗಾಗಿ ಆಡ್ತಾ ಇದ್ದೀವಿ. ನನ್ನ ಮಗ ಅಲ್ಲೇ ರೆಡಿಯಾಗಿದ್ದಾನೆ ಗೇಮ್ ಆಡೋಕ್ಕೆ. ರೆಡಿ?
ಇದಾಕಿದೆ.
ಏನು ಹಾಕಿದೆ ಅದು?
ಇದು ಇದೇನಿದು?
ಏನಿದು? ಬಟ್ಟೆ ಅದು ಫೋಲ್ಡಿಂಗ್ ಮಾಡಿದ್ದು, ಕಣ್ ಫೋಲ್ಡಿಂಗ್.
ಏನಕ್ಕೆ?
ಏನಕ್ಕೆ? ಗೇಮ್ ಆಡೋದಕ್ಕೆ.
ಹೌದಾ?
ಹೌದು.
ಅದು ಏನ್ ಮಾಡಬೇಕು?
ಅದು ಏನು ಮಾಡಬೇಕು ಅಂತಾರೆ, ಒಂದು ವಸ್ತು ಇರುತ್ತೆ, ಅದನ್ನು ತಗೊಂಡು ಅದನ್ನು ಸ್ಮೆಲ್ ಮಾಡಬಾರ್ದು, ನೋಡ್ಲೂಬಾರ್ದು, ಅದನ್ನು ಟಚ್ ಮಾಡಿ ಅದು ಏನು ಅಂತ ಹೇಳ್ಬೇಕು.
ಕಣ್ಣು ಮುಚ್ಬೇಕೇನು?
ಹಾಂ, ಕಣ್ಣು ಮುಚ್ಕೊಂಡೆ ಎತ್ಕೊಬೇಕು.
ಸ್ಮೆಲ್ಲು?
ಹಾಂ, ಸ್ಮೆಲ್ ಮಾಡೋ ಹಾಗಿಲ್ಲ.
ಟಚ್ ಮಾಡಬೇಕು.
ಹಾಂ, ಟಚ್ ಮಾಡಿ ಅದೇನು ಅಂತ ಹೇಳ್ಬೇಕು, ವಸ್ತು ಹೆಸರೇನು ಅಂತ ಹೇಳ್ಬೇಕು. ಸೊ ಒಂದೇ ಚಾನ್ಸ್ ಇರುತ್ತೆ. ಆ ಥರ ಗೇಮ್ ಇಟ್ಟಿದ್ದೀನಿ. ನೋಡೋಣ ಯಾರು ಹೇಗೆ ಆಡ್ತಾರೆ, ಎಷ್ಟು ಫನ್ನಿಯಾಗಿರುತ್ತೆ ಅಂತ. ನೀವು ಲಾಸ್ಟ್ವರೆಗೆ ನಮ್ಮ ವಿಡಿಯೋನ ನೋಡ್ತಾ ಇರಿ. ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಮಾತಾಡಬಾರ್ದು. ಸ್ಟಾರ್ಟ್.
ಸೊ ಇಲ್ಲಿ ನಾವೊಂದು ಕೆಲವೊಂದು ಐಟಮ್ ಇಟ್ಟಿದ್ದೀವಿ. ಅದೇನು ಅಂತ ಈ ತರ ಪಿಕ್ ಮಾಡಿ ತಗೊಂಡು ಸ್ಮೆಲ್ ಮಾಡಬಾರ್ದು. ಹಾಗೆ ಈಗ ನೋಡಿ ಹೇಳ್ಬೇಕು.
ಟಚ್ಚಲ್ಲಿ ನೋಡ್ಬೇಕು.
ಒಂದು ತಪ್ಪಾದ್ರೆ ಆಹಾ ತಿನ್ನಬಾರ್ದು, ಸ್ಮೆಲ್ ಮಾಡಿ ಏನು ಮಾಡಬಾರ್ದು.
ಅಲ್ಲ, ಮುಟ್ಟಿ ಅದೇನು ಅಂತ
ಏನಂತ ಹೇಳ್ಬೇಕು. ಅಕಸ್ಮಾತ್ ತಪ್ಪಾದ್ರೆ ಒಬ್ರಿಗೆ ಒಂದು ವಸ್ತುಗೆ ತಪ್ಪಾದ್ರೆ ಇಲ್ಲಿ ಒಂದೆರಡು ಐಟಮ್.
ಗೆದ್ದವ್ರಿಗೇನು?
ಗೆದ್ದರು ಲಾಸ್ಟ್ ಅಲ್ಲಿ ಗಿಫ್ಟ್.
ಇದು ಒಂದೆರಡು ಇಟ್ಟಿದೀವಿ ಜ್ಯೂಸ್ ಇದು. ಅದನ್ನ ಕುಡಿಬೇಕು. ಸುಮ್ನೆ ಹಿಂಗ್ ಅನ್ಬಿಟ್ಟು ಇಡೋದಲ್ಲ, ಕುಡಿಬೇಕು, ಇಡಬೇಕು. ಓಕೆ.
ಈಗ ಫಸ್ಟ್ ಯಾರು?
ಮುಟ್ಬೇಕು, ಅದೇನು ಅಂತ ಹೇಳ್ಬೇಕು. ಓಕೆನಾ? ಫಸ್ಟ್ ಯಾರು ಬರ್ತೀರಾ ಹೇಳಿ.
ನಾನೇ ಬರ್ತೀನಿ.
ಅಕ್ಕಿ ಸ್ಟಾರ್ಟ್.
ಇದ್ರ ಒಳಗಡೆ ಇರೋದು ಹೇಳ್ಬೇಕು.
ಇನ್ನೇನು ಬೌಲ್ ಇರ್ತೀಯಾ? ಒಳಗಡೆ ಇರೋದು.
ಅಕ್ಕಿ.
Wait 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 wait.
ಇರಕ. ಅದಲ್ಲ ಅದಲ್ಲ ಅದಲ್ಲ, ಅದು ಕೊಡು ಅಣ್ಣ. ತಗೋ, ಕೊಡಕ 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 ಕೊಡಕ. ತಗೋ, ಇಟ್ಕೋ, ಒಂದ್ ಸಿಪ್ ಕುಡಿ.
ಒಂದ್ ಸಿಪ್ಪು ಕುಡಿಬೇಕು.
ನೋಡ್ಕ.
ಸರಿ ಅಂದವ್ರಿಗೆ ಒಳ್ಳೆ ಜ್ಯೂಸಾ.
ತಪ್ಪಿರೋರ್ಗೆ ಸುಧಾ.
ನೀನ್ ಕುಡಿಬೇಕು, ಹಂಗೆಲ್ಲ ಮಾಡೋಂಗಿಲ್ಲ. ಚಾಲೆಂಜ್ ಅಮ್ಮ ಇದು.
ಅಮ್ಮ, ನಾನು ನಂಗೆ ಇಷ್ಟ ಇಲ್ಲ.
Okay, cool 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 cool. ನಿನ್ಗೆ ಇಷ್ಟ ಇಲ್ವಾ?
ಅಮ್ಮ, ನಾನು ಕುಡಿಯೋಕಿಲ್ಲ.
ನಾನು
ನೆಕ್ಸ್ಟಾ? ನೆಕ್ಸ್ಟ್.
ನಾನಾ?
ನೀನೆ ನೀನೆ, ಇಲ್ಲಿ ಇಲ್ಲಿ.
ಸಕ್ಕರೆ.
ಕೊಡೋಳ್ಗ ಅದನ್ನ. ಅದು ಕೊಡು.
ತಗೊಳ್ಳಿ ನಿಮ್ಗೆ.
ಏನು?
ತಗೊಳ್ಳಿ ಇದು. ಏ ಏ, ಏ,
ಸ್ವೀಟು ಚೆನ್ನಾಗಿ ಹೇಳ್ದವ್ರಿಗೆ ಸ್ವೀಟು, ಚೆನ್ನಾಗಿ ಹೇಳ್ದಿರೋರ್ಗೆ ಚೆನ್ನಾಗಿಲ್ದೇ ಇರೋದು ಸರ್.
ಎತ್ರಿ ಬಾವ.
ಕುಡ್ದಾ?
ಹ್ಞೂ.
ಸುಮ್ಮನಿರು, ಆರಾಮ್ಸೆ ಸುಮ್ಮನಿರ್ಬೇಕು, ಏನು ರಿಯಾಕ್ಷನ್ ಮಾಡ್ಬಾರ್ದು.
ಹಲೋ.
ನೆಕ್ಸ್ಟ್ ನಿಮ್ಗೆ.
ಹಾ. ಮನೇಲಿದ್ದು. ಹಾ.
ಸಾಸಿವೆ.
ಹ್ಞೂ, ಏನೋ ತಗೊಂಡ್ ಬಾ.
ಅದಲ್ಲ, ಕರೆಕ್ಟಾ? ವಿಡಿಯೋ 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 ಕವರ್ ಮಾಡಬೇಕು.
ಅಕ್ಕ, ಕಲ್ಲು ಆ ಕಡೆ ತಿರುಗ್ಬಾರ್ದು, ಕಲ್ಲು ಈ ಕಡೆ ತಿರ್ಕೊಂಡು ಮಾಡ್ಬೇಕು.
ಇವಳು ಏನ್ ಹೇಳಿದ್ಲು? ಕಲ್ಲು ಏನ್ ಹೇಳಿದ್ಲು?
ಏನೇ ಹೇಳದ್ಲು?
ಏನೇ ಹೇಳಿದ್ಲು. ಹಾ, ನೆಕ್ಸ್ಟ್.
ನಾನು ಒಂದ್ ನಿಮಿಷ.
ಏ, ಒಂದ್ ಐಟಮ್ ಮೂರ್ ಜನನು ತಪ್ಪು ಹೇಳಿದ್ರು, ಅದು ನೀವ್ ಹೇಳಿ.
ಮೂರ್ ಜನ ಹೇಳಿ ತಪ್ಪು.
ಏನದು?
ನಾವು ಗಂಡು ಮಟ್ಟ ಕಟ್ಕೊಂಡಿದೀವಿ. ತಗೊಳಕ್ಕ.
Next item.
Correct ಇಲ್ವಾ?
ನೆಕ್ಸ್ಟ್ ಐಟಮ್ ಏನ್ರಲ್ಲ?
ನಮ್ಗೇನ್ ಗೊತ್ತು?
ಮೂಸಂಗಿಲ್ಲ.
ಅಲ್ಲ, ಮತ್ತೆ ಇದನ್ನೇ ಅಪ್ಪ ಪುಡಿ ಕೊಟ್ಬಿಟ್ಟು ಖಾರದ ಪುಡಿನ, ಧನಿಯಾ ಪುಡಿನ, ಅಷ್ಟು ಪುಡಿನ ಅಂತ ಹೆಂಗ್ ಹೇಳೋದು? ಬರೀ ಪುಡಿ ನಿಂಗ್ ಅಂದ್ಬಿಟ್ರೆ.
ಸ್ಮೆಲ್ ಮಾಡಿ ನೋಡಿ ಸುಧಾ, ಖಾರ ಪುಡಿ ಅಲ್ಲಿ ಕಿರ್ಕೊಂಬಿಟ್ಟಿಯ.
ಸಾಂಬಾರ್ ಪುಡಿ.
ಸಾಂಬಾರ್ದು ಅಂದ್ರೆ ಸಾಂಬಾರಲ್ಲಿ ಖಾರದ ಪುಡಿ, ಅದು ಬೇರೆ ಎಲ್ಲ ಐತೆ.
ಧನಿಯಾ ಪುಡಿ, ಚಿಲ್ಲಿ ಪೌಡರ್, ಆಮೇಲೆ ಮಿಕ್ಸಡ್ ಸಾಂಬಾರ್ ಪೌಡರ್ ಅದೆಲ್ಲ ಇದೆ.
ಇದು ಚಿಲ್ಲಿ ಪೌಡರ್.
ಆಯ್ತು, ನಿಮಿಷ ಬಾ, ಲಾಕ್ ಓಪನ್ ಮಾಡಿ. ನಾವು ಕರೆಕ್ಟಾಗಿ ಹೇಳಿದ್ರು ಬೇಕು ಅಂತ ಜ್ಯೂಸ್ ಗೀಸ್
ಲಾಕ್ ಓಪನ್ ಮಾಡಮ್ಮ, ಲಾಕ್ ಓಪನ್.
ಇಲ್ಲೇ ಇರಕ್ಕೆ ನಿಮಿಷ.
ನೀನು ಒಂಚೂರು ಕುಡಿ ಅಂತ. ಇರೋ ನಿಮಿಷ, ಲಾಕ್ ಓಪನ್ ಮಾಡ್ತೀನಿ.
ಏನಾಯ್ತು?
ನೋಡಿ, ಲಾಕ್ ಓಪನ್ ಮಾಡು.
ನಾವು ಯಾವ್ದು ಕರೆಕ್ಟಾಗಿ
ನಿಮಿಷ ಕರೆಕ್ಟಾಗಿ ಹೇಳಿದಿರ.
ನಾನು ಹೇಳಿದ್ನಲ್ಲ ಖಾರದ ಪುಡಿ ಅಂತ. ನಿಜನ ಸುಳ್ಳ? ಮತ್ತೆ ನನ್ಗೆ
ಅಕ್ಕ, ಒಂದ್ ನಿಮಿಷ, ತಪ್ಪು ಮಾಡಿದ್ವಿ ಅಂತ ಹೇಳ್ತಿದ್ನಲ್ಲ.
ಮತ್ತೆ ಕೊಡು.
ಆಮೇಲೆ ಕೊಡ್ಸ್ತೀನಿ.
ಅಷ್ಟು ತಪ್ಪು ಮಾಡಿದ್ರಾ?
ಇಲ್ಲ ನೋಡ.
ಮೋಸ ಮೋಸ.
ನೋಡ್ಕತಿದ್ದೀನಿ. ಮೋಸ.
ಅಲ್ಲೇನು ಕಾಣ್ತಿಲ್ಲ ಸ್ವಲ್ಪ.
ಕಂಗ್ರಾಚುಲೇಷನ್, ಕಂಗ್ರಾಚುಲೇಷನ್. ಸ್ವಲ್ಪ ಚೆನ್ನಾಗೈತೆ, ಜಾಸ್ತಿ ಕುಡಿ.
ಲೇ, ನಂಗೂ ನೀಟ್ ಚೆನ್ನಾಗಿರೋ ಜ್ಯೂಸ್ ಕೊಡೆ.
ಖಾಲಿ ಆಗ್ಬಿಡ್ತೀನಿ.
ನಾನು ಹೇಳಿದ ಖಾರದ ಪುಡಿ ಕರೆಕ್ಟ್, ನನ್ನ ಕೈಯೆಲ್ಲ ಗಮ್ಮತ್ತೈತಲ್ಲಿ.
ಗೊತ್ತಾಗ್ತಾನೆ ಕೊಡ್ಬೇಕು.
ಈ ಕಡೆ ವರ್ಷ, ಇಲ್ಲಿ ಬನ್ನಿ ವರ್ಷ.
ಲವಂಗ.
ಕಂಗ್ರಾಚುಲೇಷನ್.
ಏಯ್, ಏನಿದು?
ನನಗ್ ಬೇಡ.
ಬಾ, ನೀನ್ ಮಾಡ್ತೀನಿ ಬಾ ನೀನ್. ಶಮಿತ್ ಪೋಷಿತು ಮಾಡೋಣ.
ನನಗೆ ಕುಡಿಯೋದ್ ಬೇಡ.
ಆಯ್ತು, ನಂಗ್ ನೆಕ್ಸ್ಟ್.
ಕೈಗೆ ನೀರ್ ಕೊಡಿ. ಏನಾಗಲ್ಲ, ಸುಮ್ಮನೆ ಇಲ್ಲಿ ಇಟ್ಟಿದ್ದೀನಿ.
ಬಟ್ಟೆಗೆಲ್ಲ.
ಮೋಸ ಆಗಿಲ್ಲ, ಸ್ಮೆಲ್.
ಸ್ಮೆಲ್ ನೋಡಂಗಿಲ್ಲ ಅದು ಗೆಸ್.
ಅದೇನು ಕಣ್ಣು ಕಣ್ಣು ಕಳ್ಳು ಹೆಂಗೆ ಮಾಡ್ತಾಳೆ ಇವಳು.
ಬೆಟ್ಟದ ನೆಲ್ಲಿಕಾಯಿ ಇದು.
ಕಾಣಿಸ್ತಾಕ ನಿನ್ಗೆ?
ಅಮ್ಮನ ನಾಣೆಗಳು ಕಾಣಿಸಿಲ್ಲ.
ಇಲ್ಲ ಇಲ್ಲ.
ಇದು ಬೆಟ್ಟದ ನೆಲ್ಲಿಕಾಯಿ.
ನಿಂಬೆಹಣ್ಣು ಹೆಂಗ್ ಬೆಟ್ಟದ
ಕ್ಲಾಪ್ಸ್ ಹಾಕ್ಸ್ಬೇಕು, ಗೆದ್ದಿದ್ದಾನೆ.
ಸ್ವಲ್ಪ ಎದ್ದು ಬಿಡ್ತಾಳೆ.
ಇದೆಲ್ಲ
ಈಗ ಹಿಡ್ಕೊ ಈಗ. ನೋಡಿದ್ವಿ ಹೇಗಿದೆ ಕಾಣಿಸ್ತಾ ಇದೆಯಾ, ಟೆಸ್ಟ್ ಮಾಡು.
ಇದು ಉದ್ದಿನ ಕಾಳು. ಲೇ, ಇವಳೇ ನೋಡ್ಕೊಂಡಿದ್ಲಾ?
ಅಡ್ಗೆ ಮಾಡೋರು ಗೊತ್ತಾಗ.
ತಗೋ.
ನಾನು ಒಂದ್ ಜ್ಯೂಸ್ ಕುಡ್ದವಳಲ್ವಾ?
ಒಳಗಡೆ ಇತ್ತಲ್ಲ ಬಟರ್ ಫ್ರೂಟ್ ಏನೋ ಇದು.
ಒಳಗಡೆ
ಪಚಕ್ ಪಚಕ್ ಅಂತ ಒಳಗಡೆ ಬೆಳಗ್ಗೆ ಜ್ಯೂಸ್ ಮಾಡೋಣ ಅಂತ ತೆಗ್ದಿಡ್ತಾ ಇದೆ.
ನಮಗ್ ಗೊತ್ತಿಲ್ಲ, ಕರೆಕ್ಟಾಗಿ
ಹೇಳ್ಬೇಕಾರೆ ಬಟರ್ ಫ್ರೂಟ್ ಏನೋ ಇವ್ಳು ಬೇರೆ.
ಬಟರ್ ಫ್ರೂಟ್ ಇದು.
ಕಂಗ್ರಾಚುಲೇಷನ್ಸ್.
ತಡಿ ತಡಿ, ಮೂಸಂಗಿಲ್ಲ.
ಅಲ್ಲೇ ಒಂದೇ ಸಲ ಅಷ್ಟೇ.
ಕರೆಕ್ಟ್ ಹೇಳ್ದಲ್ಲ, ತಗೋ.
ಸಾಕು ಸಾಕು, ಜಾಸ್ತಿನೇ ಕೊಡ್ಸ್ಬಿಟ್ಟೆ.
ಅಮ್ಮ, ನಾನು ಇವಾಗ.
ಮುಜು ನೀನು ಇರಪ್ಪ, ಕಟ್ಬಿಡ್ತೀನಿ, ನೀಟಾಗಿ ಕಟ್ತೀನಿ.
ಅಮ್ಮ, ನಾನು ಕುಡಿಯಂಗಿಲ್ಲ.
ಬರೀ ಹಂಗೆ ಅಷ್ಟೇ.
ಇವನು ಕೈ ಕೈ ಅಂದ್ಬಿಟ್ಟು ಕುಡಿಯಂಗಿಲ್ಲ ಅಂತ ಅವ್ನಿಗೆ ಮೊದ್ಲೇ.
ಆಯ್ತಾಯ್ತು, ಇವಾಗ ನೆಕ್ಸ್ಟ್ ನೀನು.
ನಾನು ಕರೆಕ್ಟಾಗಿ ಹೇಳ್ತೀನಿ.
ಕರೆಕ್ಟಾಗಿ ಹೇಳು.
ಟೈಮ್ ಆಯ್ತು.
ಇದು ಏನಿರ್ಬೇಕಂದ್ರೆ, ಇವ್ರು ಕಿತ್ಕೊಂಬಂದ್ರಲ್ಲ ಜ್ಯೂಸ್ ಹಣ್ಣು, ಅದಿರ್ಬೇಕು ಅಂತ ಅನ್ಸ್ತಾ ಇದೆ ನಂಗೆ.
ಅಲ್ಲ, ರಾಂಗ್ ಕೊಡಗ, ರಾಂಗ್. ಹಾಕೊಡು. ಹತ್ಕೊಡು, ಹತ್ಕೊ, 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 ಹತ್ಕೊಡು, ಹತ್ಕೊಡು.
ಬೇಡ.
ನೆಕ್ಸ್ಟ್.
ನಾನು.
ಕೊಡು, ಅದ್ ಕೊಡು.
ಜ್ಯೂಸ್ ಹಣ್ಣು ಅಲ್ವಾ ಹಂಗಾರೆ?
ಅತ್ತೆ, ಅತ್ತೆ ಕಳ್ಸಿ.
ಚೀರ್ಗೆ.
ಅತ್ತೆ ಹೇಳ್ತು, ಒಂದ್ ನಿಮಿಷ, ಒಂದ್ ನಿಮಿಷ, ರಾಂಗ್ ಆಯ್ತು. ಅತ್ತೆ ಹೇಳ್ತು.
ಏ, ನಿಜ ಕೇಳಿಸಿಲ್ಲ ನನಗೆ.
ಬೇಡ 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 ಬೇಡ, ಆಯ್ತು.
ಆಯ್ತು, ಕೊಡೆ.
ಅತ್ತೆ ಹೇಳ್ತದೆ, ಹೇಳ್ಬೇಡ ಕಣ. ಸೌಂಡ್ ಕೇಳಿಸ್ತದೆ, ಸೈಡ್ ಕಾಣಿಸ್ತಾ ಇದೆ ನಿಂಗೆ ಸೌಂಡ್ ಅಲ್ಲಿ ಕಿವಿಲಿ.
ಕಾಣಿಸ್. ಅಕ್ಕಿ ಹಸಿಟ್ಟು.
Congratulation, congratulation. ನಾವು ಕುಡಿಸ್ಬೇಕು, ಕುಡಿತಲ್ಲ ಅವಳು. ಕುಡಿಬೇಕು, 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 ಕುಡಿಬೇಕು. ಆಯ್ತಾ? ನೆಕ್ಸ್ಟ್.
ಕೈ ಎಲ್ಲ ಮಾಡಿದ್ಲಿ ಇವಳು.
ರಾಂಗ್ ಮಾಡ್ಬೇಡಿ. ಬೇಗ ಜ್ಯೂಸ್ ಕುಡಿತಾರೆ ಚೆನ್ನಾಗಿ ಎಲ್ಲ. ನೀನು ಕರೆಕ್ಟಾಗಿ ಕಂಡಿಡಿಸ್ತಾ ಇಲ್ಲ ಅವರು.
ಅಯ್ಯಪ್ಪ. ಹ್ಞೂ ಕಣೆ.
ಶಮಿ.
ಶಮಿತ್, ಒಂದು ಸ್ಪೂನ್ ತರೋ.
ಇದು
ಕೆಂಪಿ ಪಟ್ಟೆ ಕೊಡು ಒಂದು.
ಬೇಡ ಬೇಡ, ಹಂಗೆ ಇರು, ಚೆನ್ನಾಗಿದ್ಯಾ? ಬೇಡ.
ಇದು ಸಾಲ್ಟ್ ಇಲ್ಲ ಸೋಡಾ ಅನ್ಸುತ್ತೆ, ಸೋಡಾ ಪಕ್ಕ.
ಅದೇ. ಒಂದ್ answer, first answer, Second answer.
soda. Soda.
ಕೊಡಲಿ, ಚೆನ್ನಾಗಿ ಹೇಳಲ್ಲ. ಯಾಕೆ ಡೌಟಾ? ಯಾಕೆ ಕರೆಕ್ಟಾಗಿ ಹೇಳು.
ಸೋಡಾ, ಸೋಡಾ.
ಅಲ್ಲ.
ನಾನು ಕುಡಿಯಂಗಿಲ್ಲ.
ಕೆಂಪಿ, ಯಾವ್ದಾದ್ರು ಸೊಪ್ಪು ತಗೊಂಬಂದು.
ಇರೋ ನಿಮಿಷ, ಇರೋ ನಿಮಿಷ.
ಅಯ್ಯಪ್ಪ.
ಇಲ್ಲ, ನೀರು ನಿಮಿಷ. ಆಯ್ತು, ಆಯ್ತು, ಸತ್ಯ.
ಇವಳು ನಿಜಾನೇ ಸತ್ಯ.
ಏ, ನಾವು ಕುಡ್ದಿಲ್ವೇನೆ ಸನ?
ಏನ್ ಕುಡ್ದಿಲ್ಲ, ಒಂದ್ ನಿಮಿಷ ಇರು. ನೋಡು, ಸುಳ್ಳು ಹೇಳಿ ನಾನು ಕುಡಿಸ್ಬೇಕು, ನಾವು ಕುಡಿಸ್ಬೇಕು, ನೀವು ಕುಡಿಯಲ್ಲ.
ಬಟ್ಟೆ ಗಲೀಜು.
ಬಟ್ಟೆಗೆ ಹಾಕಲ್ಲ, ಒಂದ್ ನಿಮಿಷ. ಬಟ್ಟೆಗೆಲ್ಲ ಆಯ್ತಾ?
ಸತ್ಯ. ವಿಡಿಯೋ ನೋಡಿ ಅಕ್ಕ ಸುಧಾ, ವಿಡಿಯೋ ನೋಡಿ, ಇವ್ರಿಬ್ರಿಗೂ ಜಾಸ್ತಿ.
ಸೊ ನಾನು ಅವಾಗ್ಲೇ ಅದ್ ಮುಟ್ ನೋಡ್ದೆ, ಜಲ್ಲಿ ಜಲ್ಲಿ ತರ ಇತ್ತು. ಅದ್ ಮೇಬಿ ಫ್ರೂಟ್ ಹಣ್ಣೇ ಇರ್ಬೇಕು.
ಈ ತರಗೋ, ಸ್ಪೂನ್ ತರಗೋ.
ಟಿಶ್ಯೂ ಪೇಪರ್ ತಂದಿಟ್ರೆ ಒಳ್ಳೇದು.
ಟಿಶ್ಯೂ ಪೇಪರ್ ಇಲ್ಲ.
ಚಕ್ಕೆ ಇದು, ಚಕ್ಕೆ. ಬರ್ಲಿಲ್ಲ ಕಣೆ.
ನೀನ್ ಎಲ್ಲ ಐಟಮ್ ಅದು ಅನ್ಸುತ್ತೆ.
ತಗೊಳ್ಳಿ, ಇಲ್ಲ ಐತೆ. ಕೈ ನೀನು ಬೇಡ, ಭಿಕ್ಷೆ ಭಿಕ್ಷೆ ಯಾಕೆ ಬಿಡ್ತೀಯ? ಯಾಕೆ ಹಾಕಕ್ಕ ಭಿಕ್ಷಾಂ ದೇವಿ ಅಂತ ಬರುತ್ತಲ್ಲ daily.
This is tea soap.
Congratulation, congratulation.
ಅಮ್ಮ.
ಸ್ಪೂನಲ್ಲಿ ಕುಡಿಸ್ತೀವಿ, ಸರಿ ಬೇಡ.
ಕುಡಿಬೇಕು, ಕೊಡಸ್ಬ. ಅಲ್ಲ, ಅವ್ರು ಹೇಳಿರೋ ತಪ್ಪು ಇದು ನಮ್ಗೆ ತೋರ್ಸಿ, ಅದು ಯಾವ್ದು ಸರಿನಾ ಅದು ಸರಿನಾ ತಪ್ಪು.
ನಿಮ್ಗೆ ಸರಿ ಹೇಳ್ತಾರೆ.
ಆಲೂಗಡ್ಡೆ ಅಲ್ಲ.
ಕರೆಕ್ಟ್ ಬಿಡಪ್ಪ, ನೋಡು ಲೆಕ್ಕಾಕು.
ಜಾಸ್ತಿ
300, ಅಯ್ಯೋ ಶಿವ. ಒಂದ್ ನಿಮಿಷ ಇರು. 100, ಇದು 50 ನನ್ನ ಹತ್ರನೇ ಐತಾ?
ಹೇಳ್ಬಿಡ್ತಾಳೆ.
ಎಲ್ಲರೂ ಹೇಳ್ತಾರೆ.
ಈ ಕಡೆ ಬರಮ್ಮ.
ಕಲು ಎತ್ಕೊಳ್ಳೆ, ಕಲು ಎತ್ಕೊಳ್ಳೆ.
ಆಲೂಗಡ್ಡೆ.
ಕೊಟ್ಟೆ, ಸುಮ್ ಕುತ್ಕೋ.
ನಿಂಬೆಹಣ್ಣು.
ಏ, ಬೆಟ್ಟದ ಕೈ.
ನಿಂಬೆಹಣ್ಣು.
ಹ್ಮ್ ಹ್ಮ್.
ಸರಿ, ಎಲ್ಲ ಐಟಮ್ ಆದಲ್ಲ.
ನಾನಿವಾಗ
ಏ, ಬೇಡ ಇರೇ.
ಇನ್ನ ಇಲ್ಲ, ಇನ್ನ ಬೇಜಾನೈತೆ.
ಕಿಂಟಿ ಪುಡಿ ಯಾಕೆ? ಆಯ್ತಾ?
ಕೊಡ್ರೆ.
ನಾನಿವಾಗ
ಪೋಷಿತ್.
ಎಲ್ಲ ಇದು. ಏ, ಏ, ಸುಮ್ನೆ ಕುತ್ಕೋ. ಇಲ್ಲ.
ಅಮ್ಮ, ನಾನು ಕುಡಿಯೋದಿಲ್ಲ.
ಸುಮ್ನಿರ, ಇಲ್ಲ ಕಂತ ಸುಮ್ನಿರ.
ಇರಿ ಇರಿ.
ಅಲ್ಲ, ನಿಂಗಲ್ಲ ಸರ್, ನಿಂಗಲ್ಲ.
ಇದೆ ರೆಡಿ.
ಬದ್ನೆಕಾಯಿ ತೊಟ್ಟು.
ಇರು ಈಗ ಸಾರಂಗೆ.
ಏ, ಹಂಗೆ ಅವಳ್ದಲ್ಲ, ಸುಮ್ಮನೆ.
ಇಲ್ಲ.
ಅಕ್ಕ, ಏನ್ ಹೇಳಿ ಕೊಟ್ಟ ಮೇಲೆ ಕುಕ್ಕುಂಬರಲ್ಲಿ ಕಾಣದಿದ್ರೆ ಸುದ್ದಕ್ಕಂಗ್ ರೈಟ್ ಸೈಡ್ ಅಲ್ಲೇ ಅವ್ರೆ ಅಂತ ಅಲ್ವಾಕ? ಟೇಸ್ಟ್ ಮಾಡಿ ತಿಂದು ನೋಡ್ಬೋದು.
ಶಮಿತು.
ಬದ್ನೆಕಾಯಿ ಇದು.
ಅಲ್ಲ.
ಸ್ಮೆಲ್ ಮಾಡಿದ್ಲ ಅವಳು.
ಇಲ್ಲ ಇಲ್ಲ, ಸ್ಮೆಲ್ ಮಾಡ್ಲಿಲ್ಲ.
ಹೌದಾ? ಹೋಗಲ್ಲ. ಇಂಗ್ಲೀಷಲ್ಲಿ ಹೇಳ್ಬೇಕು. ಕ್ಯಾಪ್ಸಿಕಮ್ ಅಲ್ಲ, ಕನ್ನಡದಲ್ಲಿ ಹೇಳ್ಬೇಕು. ಆಯ್ತಾ? ಎಲ್ಲ ಆಯ್ತು ಅನ್ಸುತ್ತೆ ಐಟಮ್ಸ್.
ಹ್ಞೂ, ಎಲ್ಲ ಆಯ್ತು, ತೆಗಿಯೋದ?
ಇರೋ ನಿಮಿಷ, ಇರೋ ನಿಮಿಷ.
ಅಮ್ಮ.
ಯಾರು ಜಾಸ್ತಿ?
ಸರ್ಪ್ರೈಸ್.
ಬೇಡ ಬೇಡ ಬೇಡ, ಈಗ
ಇರಿ ಇರಿ.
ತಿನ್ನದಾ?
ತಿನ್ಬೇಡಿ ತಿನ್ಬೇಡಿ. ಯಾಕೆ?
ಏನ್?
ಅಲ್ಲಿ ಮಾಡ್ತಾ ಇಲ್ವಾ ಶಮೆ?
ಹೇಳಿ ಹಾ.
ಯಾರು ಜಾಸ್ತಿ ಗೆದ್ದಿಲ್ಲ, ಯಾರು ಕಮ್ಮಿ ಗೆದ್ದಿಲ್ಲ, ಎಲ್ಲ ಕರೆಕ್ಟಾಗಿ ಗೆಸ್ ಮಾಡಿದ್ದಾರೆ. ಸೊ ಅವ್ರಿಗೆ ಸರ್ಪ್ರೈಸ್ ಗಿಫ್ಟ್ ಅಂತ ಹೇಳಿದ್ರೆ ಇದು ಅವ್ರಿಗೆ ಗೊತ್ತಿದ್ದಂಗೆ ಕೊಡೋದು. ಇದೆ ನಿಮಗೆ ಸರ್ಪ್ರೈಸ್.
ಓಕೆನಾ?
ಏನಲ್ಲ, ಸುಮ್ಮನೆ ತಿನ್ಬೇಕು.
ಮಾಡು.
ಅಶ್ವಿನ್ ನೋಡು.
ತಗೊಳ್ಳಿ.
ಇದೇ ನಮಗೆ ಗೆಸ್ ಮಾಡು.
ಮೂರು ಜನ ವಿನ್ನರ್.
ಅಕ್ಕ, ಇಲ್ಲಿ ಲೆಮನ್ ಅಂತ. ವಾವ್, ಜ್ಯೂಸ್ ಕುಡಿ, ಜ್ಯೂಸು.
ತೆಗೀರಿ ಮತ್ತೆ. ಲೇಸ್ ತೆಗಿಯಕ್ಕೆ ಲೇಸ್.
ನೆಕ್ಸ್ಟ್ ತಗೋ, ಗೆಸ್ ಮಾಡು.
ಪೊಟ್ಯಾಟೊ.
ವಾವ್, ಕಂಗ್ರ್ಯಾಚುಲೇಷನ್ಸ್. ಕೊಟ್ಟೆ ಜ್ಯೂಸ್ ಅಮ್ಮ, ಜ್ಯೂಸ್. ಮ್ಯಾಂಗೋ ಫಸ್ಟ್ ಕೊಟ್ಟಲ್ಲ, ಮ್ಯಾಂಗೋ ಜ್ಯೂಸ್ ಅದು.
ಅಪೂರ್ವ.
ಈಗ ಇನ್ನೊಂದ್ ಸ್ವಲ್ಪ.
ಇಲ್ಲಿ ಹೇಳು, ಇಲ್ಲಿ ಹೇಳು, ಯಾವ್ದದು?
ಕ್ಯಾಪ್ಸಿಕಮ್.
ಕ್ಯಾಪ್ಸಿಕಮ್, ವೆರಿ ಗುಡ್. ತಗೋ ಜ್ಯೂಸು.
ಜ್ಯೂಸಾ?
ಹಾಂ.
ಇಬ್ಬರ ಕೊಡು.
ಹಾಂ, ಓಕೆ.
ನೋಡಿದೆ.
ಸೊ ಗೇಮ್ ಎಲ್ಲ ಕಂಪ್ಲೀಟ್ ಆಯಿತು. ಸುಮ್ಮನೆ ಫನ್ನಿಯಾಗಿರಲಿ ಅಂತ ಟೈಮ್ ಪಾಸ್ಗೆ ಅಂತ ಮಾಡಿದ್ದು. ನಿಮಗೂ ಇಷ್ಟ ಆದರೆ ಈ ಥರ ಮನೇಲೂ ನೀವು ಕೂಡ ಟ್ರೈ ಮಾಡ್ಬೋದು, ಟ್ರೈ ಮಾಡಿ. ಓಕೆ ಗೈಸ್, ಇಲ್ಲಿಗೆ ಈ ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾರೆ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.